ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ಸಂದರ್ಭದಲ್ಲಿ ನಾವುಗಳಲ್ಲಿ ಸೇರಿದ್ದೇವೆ ಅಂತ ಹೇಳಲಿಕ್ಕೆ ಅತ್ಯಂತ ಹರ್ಷ ಪಡ್ತೇವೆ. 20-10-2023ರಂದು ಈ ಮುಂಡಾಜೆ ಅನುದಾನಿತ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ನೂತನ ಕಟ್ಟಡಕ್ಕೆ ಶಿಲಾನ್ಯಾಸ ನೆರವೇರಿದ್ದು ನಿಮಗೆಲ್ಲ ತಿಳಿದೇ ಇದೆ. ಈ ಕನ್ನಡ ಮಾಧ್ಯಮ ಶಾಲೆಯು ಬಹಳ ಹಿಂದೆ, ಅಂದರೆ 1969ನೇ ಇಸ್ವಿಯಲ್ಲಿ ಕೀರ್ತಿಶೇಷ GN ಭಿಡೆಯವರ ಸಾರಥ್ಯದಲ್ಲಿ 6 ಜನ ಸ್ಥಾಪಕ ಸದಸ್ಯರೊಂದಿಗೆ ಆರಂಭವಾದಂತಹ ಈ ಶಾಲೆ ಇಂದು 56ನೇ ವರ್ಷದಲ್ಲಿ ನಡೀತಾ ಇದೆ. ಸುಮಾರು 260ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ಈ ಕನ್ನಡ ಮಾಧ್ಯಮ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ರೋಟರಿ ಕ್ಲಬ್ಬಿನ ಅಧ್ಯಕ್ಷನಾಗಿ ನಾನು 2023ರಲ್ಲಿ ಈ ಶಾಲೆಗೆ ಬಂದಾಗ ಶಾಲೆ ಹಳೆಯ ಕಟ್ಟಡ ತುಂಬ ಶಿಥಿಲವಾಗಿದ್ದನ್ನು ಕಂಡು ರೋಟರಿ ಸದಸ್ಯರೆಲ್ಲರಲ್ಲಿಯೂ ಈ ಬಗ್ಗೆ ಚರ್ಚಿಸಿ ಇಡೀ ಶಾಲೆಯನ್ನು ನೂತನವಾಗಿ ನಾವು ಸುಸಜ್ಜಿತವಾಗಿ ನೆರವೇರಿಸಿಕೊಡೋಣ ಅಂತ ಹೇಳುವಂತಹ ಅಭಿಪ್ರಾಯಕ್ಕೆ ಬಂದು ಹಲವಾರು ಸಂಸ್ಥೆಗಳು ಹಾಗೆ ದಾನಿಗಳ ನೆರವಿನಿಂದ ಈ ಕಟ್ಟಡ ಇವತ್ತು ಸುಮಾರು 18,000 ಚದರ ಅಡಿಗಳಿಗೂ ಮಿಕ್ಕಿ ಬೃಹತ್ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇವೆ. ಈ ಕಟ್ಟಡದಲ್ಲಿ ಸುಸಜ್ಜಿತವಾದ ಆಫೀಸ್ ರೂಮು, ಮುಖ್ಯೋಪಾಧ್ಯಾಯರ ಕೊಠಡಿ, ಹಾಗೆಯೇ ಸ್ಟಾಫ್ ರೂಮ್, ಕಂಪ್ಯೂಟರ್ ಲ್ಯಾಬ್, ವಿದ್ಯಾರ್ಥಿನಿಯರಿಗಾಗಿ ಮತ್ತು ವಿದ್ಯಾರ್ಥಿಯರಿಗಾಗಿ ಪ್ರತ್ಯೇಕ ಶೌಚಾಲಯದ ವ್ಯವಸ್ಥೆಗಳು, ಮತ್ತು ಹೊರಗಡೆ ಅಡ್ಡಾಡಲಿಕ್ಕೆ ಬೇಕಾದಂತಹ ಜಗಲಿ ವ್ಯವಸ್ಥೆ ಪ್ರತಿಯೊಂದು ಕೂಡ ಸುಸಜ್ಜಿತವಾಗಿ ನಮ್ಮ ಮಾತೃ ಸಂಸ್ಥೆ ವಿದ್ಯಾವರ್ಧಕ ಸಂಘ ವಿವೇಕಾನಂದ ಪುತ್ತೂರು ಇವರ ಮಾರ್ಗದರ್ಶನದಂತೆ ಈ ಕಟ್ಟಡದ ರಚನೆಯಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಶಾಲೆ ಸುಮಾರು 1869ರಿಂದ 2018ನೇ ಇಸುವಿಯವರೆಗೆ GN Bhide ಹಾಗೂ ಅವರ ಸುಪುತ್ರರಾದ ಶ್ರೀಧರ್ ಜಿ ಭಿಡೆ ಅವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇತ್ತು. ತದನಂತರ 2018ರಲ್ಲಿ ವಿದ್ಯಾವರ್ಧಕ ಸಂಘದ ಅಧೀನದಲ್ಲಿ ವಿವೇಕಾನಂದ ಸಂಸ್ಥೆಯು ಅಧಿಕಾರವನ್ನು ತೆಗೆದುಕೊಂಡು ಈಗ ಪ್ರಕೃತ 7 ವರ್ಷದಿಂದ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಈ ಶಾಲೆಯ ಆಡಳಿತವನ್ನು ಮಾಡ್ತಾ ಇದೆ. ರೋಟರಿ ಸಂಸ್ಥೆಯಿಂದ ಈ ಒಂದು ಸಾಮಾಜಿಕ ಅಂದರೆ ಶೈಕ್ಷಣಿಕದಲ್ಲಿ ಹೆಚ್ಚಿನ ಮುತುವರ್ಜಿ ವಹಿಸಿ ಮಾಡಬೇಕಿದ್ದರೆ ಅದರ ಹಿಂದಿನ ಶಕ್ತಿಗಳು ಹಲವಷ್ಟು ಇದ್ದಾವೆ. ಅದರಲ್ಲಿ ಆಗಿನ DG ಅವರಾದಂತಹ ಮಾನ್ಯ ರೊಟೇರಿಯನ್ HR Keshav ಇರ್ಬೋದು, ನಂತರದ DG Vikram ದತ್ತ ಇರ್ಬೋದು, ನನ್ನ ಹಿಂದಿನ ಪ್ರೆಸಿಡೆಂಟ್ ಆದಂತಹ ಮನೋರಮಾ ಭಟ್ ಇರ್ಬೋದು, ನನ್ನ ನಂತರದ ಈಗ ಪ್ರೆಸಿಡೆಂಟ್ ನಮ್ಮ young and energetic Puran Varma sir ಇರ್ಬೋದು, ಎಲ್ಲರ ಸಹಕಾರದೊಂದಿಗೆ ಈ ಕಟ್ಟಡ ಆಗಿದೆ. ಇದಕ್ಕೆ ಆರ್ಥಿಕ ಸಂಪನ್ಮೂಲ ಹೊಂದಿಸುವಲ್ಲಿ ನಮ್ಮ ಕ್ಷೇತ್ರದ ಜನಪ್ರಿಯ ವಿಧಾನ ಪರಿಷತ್ ಸದಸ್ಯರಾದಂತಹ ಪ್ರತಾಪ್ ಸಿಂಗ್ ನಾಯಕರು ಸುಮಾರು 10 ಲಕ್ಷ ರೂಪಾಯಿಗಳ ಸಹಕಾರವನ್ನು ನೀಡಿದ್ದಾರೆ. ಕ್ಯಾನ್ಫಿನ್ ಹೋಮ್ಸ್ ಲಿಮಿಟೆಡ್ ಇಂಡಿಯಾ ಇದರ ಅವರು ವಿದ್ಯಾರ್ಥಿನಿಯರಿಗಾಗಿ ಶೌಚಾಲಯ ನಿರ್ಮಿಸಲು 11,85,000 ರೂಪಾಯಿಗಳನ್ನು ನೀಡಿದ್ದಾರೆ. ಹಾಗೆಯೇ ಬೆಂಗಳೂರು ರೋಟರಿ ಇಂದಿರಾನಗರದಿಂದ ಜಗದೀಶ್ ಮುಗುಳಿಯವರು ಒಂದು ಫ್ಲೋರಿಗೆ ಬೇಕಾದಂತಹ ಕಬ್ಬಿಣ ಸುಮಾರು 6-6.5 ಲಕ್ಷ ರೂಪಾಯಿಯಷ್ಟು ನೀಡಿದ್ದಾರೆ. ನಮ್ಮ ಸ್ಥಳೀಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದವರು ಒಂದು 5 ಲಕ್ಷ ನೀಡಿದ್ದಾರೆ. ಹಾಗೆಯೇ ಹಲವಾರು ದಾನಿಗಳು ಇನ್ನೂ ಇದ್ದಾರೆ, ಹೇಳ್ತಾ ಪಟ್ಟಿ ಬೆಳೀತಾ ಇದ್ದೇವೆ. ನಾಳ್ದು ಕಾರ್ಯಕ್ರಮ ದಿವಸದನ್ನು ಸವಿವರವಾಗಿ ನೀಡಲಿಕ್ಕಿದ್ದೇವೆ. ನಮ್ಮ ಈ ಕಮಿಟಿಯಲ್ಲಿರುವವರೇ ಸಂಚಾಲಕರು ಇವರು ನಾರಾಯಣಗೌಡರು ಸುಮಾರು 5 ಲಕ್ಷಕ್ಕೂ ಮಿಕ್ಕಿ ಇದಕ್ಕೆ ಬೇಕಾದಂಥ ಪರಿಕರಗಳನ್ನು ನಮಗೆ ಒದಗಿಸಿದ್ದಾರೆ. ಇನ್ನೂ ಹೆಚ್ಚು ಈ ಕಟ್ಟಡ ಆಗಬೇಕು ಅಂತಾದರೆ ನಾನು ಅಧ್ಯಕ್ಷನಾಗಿದ್ದಾಗ ನನಗೆ ಸಾರಥಿಯಾಗಿ, ಕಾರ್ಯದರ್ಶಿಯಾಗಿ ನನ್ನ ಈ ಕನಸನ್ನು ನನಸು ಮಾಡಲಿಕ್ಕೆ ಅತ್ಯಂತ ಮಹತ್ವ ಪಾತ್ರ ವಿದ್ಯಾಕುಮಾರ್ ಕಾಂಚೋಡ್ ಸರ್ ಅವರು ಇಂಜಿನಿಯರು. ಈ ಸಂಪೂರ್ಣ ನಿರ್ಮಾಣದ ಹೊಣೆಗಾರಿಕೆಯನ್ನು ಅವರು ಹೊತ್ತು ಆರ್ಥಿಕ ಸಂಪನ್ಮೂಲವನ್ನು ಕೊಟ್ಟು ದಿನನಿತ್ಯ ಇಲ್ಲಿಗೆ ಬಂದು ಇದನ್ನು ಇಷ್ಟು ಚಂದವಾಗಿ ನಿರ್ಮಿಸಿಕೊಟ್ಟಿದ್ದಾರೆ. ಸುಮಾರು 20 ಲಕ್ಷ ರೂಪಾಯಿಗಳ ಕೊಡುಗೆಯನ್ನು ಅವರು ಕೂಡ ನೀಡಿದ್ದಾರೆ. ಹೀಗೆ ಪ್ರತಿಯೊಬ್ಬರು ದಾನಿಗಳು ಎಲ್ಲರೂ ಕೇಳದೆ ಕೊಟ್ಟಿದ್ದಾರೆ. ಹಲವಾರು ಹಳೆ ವಿದ್ಯಾರ್ಥಿಗಳು ಇಲ್ಲಿ ಸ್ಥಾಪಕ ಮುಖ್ಯೋಪಾಧ್ಯಾಯರು ಶಂಕರನಾರಾಯಣ ಭಟ್ ಮದಂಗಲ್ಲು ಹಾಗೂ ಅವರ ಧರ್ಮಪತ್ನಿ ಸುಗುಣ ಎಸ್ ಭಟ್ ಅವರ ಸುಪುತ್ರ ಕೇಶವ ಪ್ರಸಾದ್ ಮದಂಗಲ್ಲು ಅವರು ಮುಖ್ಯೋಪಾಧ್ಯಾಯರ ಕೊಠಡಿಯ ಬಾಬತು 13 ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿ ಸಹಕರಿಸಿದ್ದಾರೆ. ಹೀಗೆ ಹೆಸರು ಹೇಳ್ತಾ ಪಟ್ಟಿ ಬೆಳೀತಾ ಹೋಗ್ತದೆ. ಮತ್ತೆ ಸ್ವತಃ ನಾನು ಕೂಡ 2 ಕೊಠಡಿಗಳ ಬಾಬತು ಒಂದು 25 ಲಕ್ಷ ರೂಪಾಯಿಗಳನ್ನು ಇದಕ್ಕೆ ದೇಣಿಗೆಯಾಗಿ ನೀಡಿದ್ದೇನೆ. ಎಲ್ಲರೂ ಸಹಕಾರ ನೀಡಿದ್ದಾರೆ. ಸಹಕಾರ ನೀಡಿದಂತಹ ಪ್ರತಿಯೊಬ್ಬರಿಗೂ ನಾನು ಮತ್ತೆ 1 ಲಕ್ಷ ರೂಪಾಯಿ, 10,000, 20,000 ತುಂಬ ಜನ ಕೊಟ್ಟಿದ್ದಾರೆ. ನಾನು ಹೆಸರು ಹೇಳ್ತಾ ಹೋಗ್ಲಿಕ್ಕೆ ನನಗೆ ಜ್ಞಾಪಕ ಶಕ್ತಿ ಸ್ವಲ್ಪ ಕೊರತೆ ಉಂಟು. ಆದ ಕಾರಣ ಮುಂದೆ ನಾಳೆ ವೇದಿಕೆಯಲ್ಲಿ ಅದನ್ನು ಪ್ರಸ್ತುತಪಡಿಸ್ತೇವೆ. ಎಲ್ಲ ದಾನಿಗಳಿಗೂ ಆವಾಗ ಈ ಶಿಲಾನ್ಯಾಸ ಆದಂತಹ ಏನು ವಿಷಯವನ್ನು ಎಲ್ಲ ರಾಜ್ಯದಾದ್ಯಂತ, ದೇಶದಾದ್ಯಂತ, ಪ್ರಪಂಚಾದ್ಯಂತ ಬಿತ್ತರಿಸಿದ ಮಿತ್ರರಿದ್ದೀರಿ. ನಿಮಗೂ ನಾನು ಚಿರಋಣಿಯಾಗಿದ್ದೇನೆ. ಇನ್ನು ಮುಂದೆಯೂ ಈ ಏನು ನಾಳ್ದು ಲೋಕಾರ್ಪಣೆಗೊಳ್ಳಿಕ್ಕಿದೆ 20ನೇ ತಾರೀಕಿಗೆ, ಇದನ್ನು ಪ್ರತಿಯೊಬ್ಬರಿಗೂ ತಲುಪಿಸುವಂತಹ ಮಹತ್ತರವಾದ ಜವಾಬ್ದಾರಿ ತಮ್ಮಗಳ ಮೇಲಿದೆ. ದೃಶ್ಯ ಮಾಧ್ಯಮ ಹಾಗೂ ಮುದ್ರಣ ಮಾಧ್ಯಮದವರಿಗೆ ನಾನು ಆಭಾರಿಯಾಗಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವಿಷ್ಟು ನನ್ನ ಅನಿಸಿಕೆಗಳನ್ನು ತಿಳಿಸಿದ್ದೇನೆ. ಮುಂದೆ
ಉಪಸ್ಥಿತಿ ಒಂದು
ನಮ್ಮೊಂದಿಗೆ ಈ ವರ್ಷದ ನಮ್ಮ ರೋಟರಿ ಅಧ್ಯಕ್ಷರಾದ ಪೂರನ್ ವರ್ಮ ಸರ್ ಇದ್ದಾರೆ, ಕಾರ್ಯದರ್ಶಿಗಳಾದ ಸಂದೇಶ್ ಸರ್ ಅವರಿದ್ದಾರೆ, ನನ್ನ ಅವಧಿಯ ಕಾರ್ಯದರ್ಶಿಗಳು ವಿದ್ಯಾಕುಮಾರ್ ಕಾಂಚೋಡಿದ್ದಾರೆ, ಇಲ್ಲಿ ಮುಂಡಾಜೆಯ ಈ ಸಂಸ್ಥೆಯ ಸ್ಥಳೀಯ ಇಲ್ಲಿಯ ಅಧ್ಯಕ್ಷರಾದ ವಿನಯಚಂದ್ರ ಅವರಿದ್ದಾರೆ, ಕನ್ನಡ ಮಾಧ್ಯಮದ ಸಂಚಾಲಕರಾದ ನಾರಾಯಣ ಪಡ್ಕೆ ಅವರಿದ್ದಾರೆ, ಮತ್ತು ಕಾರ್ಯದರ್ಶಿಗಳಾದ ನಾರಾಯಣಗೌಡರಿದ್ದಾರೆ, ಮುಖ್ಯೋಪಾಧ್ಯಾಯಿನಿ ಜಯಂತಿ ಮೇಡಮ್ ಅವರಿದ್ದಾರೆ. ಇವಿಷ್ಟರ ಸಮಕ್ಷಮದಲ್ಲಿ ಇಷ್ಟು ವಿಷಯಗಳನ್ನು ಪ್ರಚುರಪಡಿಸಿದ್ದೇನೆ. ಮತ್ತು ರೋಟರಿ ಅಧ್ಯಕ್ಷರು ಒಂದೆರಡು ಮಾತು ಹೇಳಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈಗ ಅನಂತ ಭಟ್ ಸರ್ ಹೇಳಿದ ಹಾಗೆ ನಾಡ್ದು 20ನೇ ತಾರೀಕಿಗೆ ಇದರ ಉದ್ಘಾಟನಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಉದ್ಘಾಟನಾ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀಲಿಕ್ಕಿದೆ. ಪ್ರತಿಯೊಂದು ರೋಟರಿಯಲ್ಲಿ ಹೇಗೆ ಅಂತ ಹೇಳಿದರೆ ಬಹಳಷ್ಟು ಕೆಲಸಗಳು ಇಡೀ ಅವಧಿಯಲ್ಲಿ ಆಗ್ತದೆ. ಆದರೆ ಒಂದು ಪ್ರಾಜೆಕ್ಟನ್ನು ಪೆಟ್ ಪ್ರಾಜೆಕ್ಟ್ ಅಂತ ಹೇಳಿ ಯೂಶ್ವಲಿ ಅಧ್ಯಕ್ಷರು ಮಾಡ್ತಾರೆ. ಹಾಗಾಗಿ ಅನಂತ ಭಟ್ ಸರ್ನ ಟೈಮ್ನಲ್ಲಿ ಶುರುವಾದಂತಹ ಅವರ ಬಹಳ ಪೆಟ್ ಪ್ರಾಜೆಕ್ಟ್, ಅದು ಅವ್ರದ್ದು ಅಲ್ಲ, ಇಡೀ ನಮ್ಮ ರೋಟರಿ ಕ್ಲಬ್ಬಿದ್ದೇ ಪೆಟ್ ಪ್ರಾಜೆಕ್ಟ್. ಅದು ಬಹಳ ಒಂದು ಇಂಟ್ರೆಸ್ಟ್ನಿಂದ ಸ್ಟಾರ್ಟ್ ಆದಂತಹ ಈ ಪ್ರಾಜೆಕ್ಟ್ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ. ಯಾವುದೇ ಒಂದು ಪ್ರಾಜೆಕ್ಟ್ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಎಲ್ಲರ ಸಹಕಾರ ಬೇಕು. ಅದು ಈ ಪ್ರಾಜೆಕ್ಟಿಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನೀವು ಈಗಾಗಲೇ ನೋಡಿದ ಹಾಗೆ ಪ್ರತಿಯೊಂದು ಕ್ಲಾಸ್ ರೂಮ್ ಕೂಡ ಬಹಳ ಅಚ್ಚುಕಟ್ಟಾಗಿ ಎಲ್ಲ ಒಂದು ಏನೆಲ್ಲ ಫೆಸಿಲಿಟೀಸ್ ಮಕ್ಕಳಿಗೆ ಬೇಕು ಅದೆಲ್ಲ ಫೆಸಿಲಿಟೀಸ್ ಕೂಡ ಈ ಬಿಲ್ಡಿಂಗ್ನಲ್ಲಿ ಇದೆ. ಅಂಥ ವ್ಯವಸ್ಥೆಗಳು ಮಕ್ಕಳಿಗೆ ಸಿಗುವಂತೆ ಅನಂತ ಭಟ್ ಸರ್, ವಿದ್ಯಾಮನೆ ಮತ್ತು ಎಲ್ಲರೂ ಇದರಲ್ಲಿ ಮುತುವರ್ಜಿ ವಹಿಸಿದ್ದಾರೆ. ಹಾಗಾಗಿ ನನಗೆ ಬಹಳ ಸಂತೋಷದಿಂದ ಅವರ ಟೈಮ್ನಲ್ಲಿ ಸ್ಟಾರ್ಟ್ ಆದ ಪ್ರಾಜೆಕ್ಟ್ ಇವತ್ತು ನನ್ನ ಅವಧಿ ಸಹ ಮುಗಿತಾ ಬಂತು. ಈ ಟೈಮಿಗೆ ಇದು ಲೋಕಾರ್ಪಣೆ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಹಾಗಾಗಿ ನಾಡಿನ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಇದನ್ನು ಚೆನ್ನಾಗಿ ನಡೆಸಿಕೊಡ್ಬೇಕು ಅಂತ ಹೇಳಿ ಕೇಳಿಕೊಳ್ತೇನೆ.
ಇನ್ನೊಂದು ವಿಷಯ, ನಾಳ್ದು ನಮ್ಮ ಮಾತೃ ಸಂಸ್ಥೆಯ ಅಧ್ಯಕ್ಷರಾದ ಕಲ್ಲಡ್ಕ ಪ್ರಭಾಕರ್ ಭಟ್ರವರ ನೇತೃತ್ವದ ಅಧ್ಯಕ್ಷತೆಯಲ್ಲಿ, ಘನ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಲೋಕಾರ್ಪಣೆಯನ್ನು ನಮ್ಮ 3181 ರೋಟರಿ ಜಿಲ್ಲೆಯ DG Vikram ದತ್ತ ಅವರು ನೆರವೇರಿಸಲಿಕ್ಕಿದ್ದಾರೆ. ಹಾಗೆಯೇ ಮಾತೃ ಸಂಸ್ಥೆಯಿಂದ ಈ ಕಟ್ಟಡಕ್ಕೆ ಬೇಕಾಗುವಷ್ಟು ಟೈಲ್ಸು, ಪೇಂಟು, 1,500 ಗೋಣಿ ಸಿಮೆಂಟ್, ಅಂದರೆ ಸುಮಾರು 10-20 ಲಕ್ಷ ರೂಪಾಯಿಯಷ್ಟು ಅನುದಾನವನ್ನು ಮಾತೃ ಸಂಸ್ಥೆಯಿಂದಲೂ ಈ ಕಟ್ಟಡಕ್ಕೆ ಒದಗಿಸಿದ್ದಾರೆ. ರೋಟರಿಯ ನೇತೃತ್ವ ಎರಡು ಪ್ರಥಮ ನೆಲ ಅಂತಸ್ತು ಮತ್ತು ಪ್ರಥಮ ಮೇಲಿನ ಹಾಲ್ದ ಸಂಪೂರ್ಣ ಹೊಣೆಗಾರಿಕೆಯನ್ನು ಸಂಸ್ಥೆಯೇ ವಹಿಸಿಕೊಂಡಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದ್ರೆ ಯಾವುದೇ ವಿಷಯಗಳು ಪಾರದರ್ಶಕವಾಗಿರಬೇಕು, ಯಾರು ಕೊಟ್ಟಿದ್ದಾರೋ ಅದನ್ನು ನಾವು ಹೇಳಲೇಬೇಕು, ಅದು ನಮ್ಮ ಆದ್ಯ ಕರ್ತವ್ಯ.
ಇನ್ವಿಟೇಷನ್.
ಇದೆ.
1800 ಚದರ ಮೀಟರ್ ಅಷ್ಟು ಒಟ್ಟು ಎಷ್ಟು ಕ್ಲಾಸ್ ರೂಮ್ ಬರ್ತದೆ? ಅಲ್ಲ, 18,000, 18,000.
18,000 ಅಂದರೆ ವೆರಾಂಡ ಮತ್ತು ಇದು ಸೇರಿ ಕ್ಲಾಸ್ ರೂಮು 5 5 10 ಕ್ಲಾಸ್ ರೂಮು, ಅಂದರೆ ಅದರಲ್ಲಿ ಸ್ಟಾಫ್ ರೂಮ್ ಎಲ್ಲ ಬಂತು.
ಎಷ್ಟು ಕ್ಲಾಸ್ ರೂಮ್ ಬರ್ತದೆ?
ಆಮೇಲೆ 3 ಶೌಚಾಲಯದ ರೂಮ್ ಬರ್ತದೆ, ಅಷ್ಟಷ್ಟೇ ದೊಡ್ಡದು.
ಕಂಪ್ಯೂಟರ್.
ಹೌದು, ಕಂಪ್ಯೂಟರ್ ಲ್ಯಾಬ್ ಬರ್ತದೆ ಅದರಲ್ಲಿ.
10 ಕ್ಲಾಸ್ ರೂಮ್ ಅಲ್ವಾ?
ಅಂದರೆ 10 ಕ್ಲಾಸ್ ರೂಮು, 2 ಶೌಚಾಲಯಕ್ಕೆ ಅಷ್ಟೇ ದೊಡ್ಡದು, ಮತ್ತು ಮೇಲಿದ್ರಲ್ಲಿ ಸಭಾಭವನ ಮತ್ತು ಶೌಚಾಲಯ ಫೈನಲ್ ಫ್ಲೋರಲ್ಲಿ. ಇನ್ನೊಂದು, ನಾವು ನಮ್ಮ ಇತ್ತೀಚೆಗೆ ನಡೆದಂಥ ವಿದ್ಯಮಾನ, ಭಾರತ ಮತ್ತು ಪಾಕಿಸ್ತಾನ, ಏನು ಪಾಕಿಸ್ತಾನದ ಉಗ್ರಗಾಮಿಗಳು ಬಂದು ನಮ್ಮ ಯಾತ್ರಾರ್ಥಿಗಳನ್ನು ಕೊಂದಂತಹ, ಅದು ಧರ್ಮ ನೋಡಿ ಕೊಂದಂತಹ ಸಮಯದಲ್ಲಿ ನಮ್ಮ ಘನ ಸರ್ಕಾರ ತೆಗೆದುಕೊಂಡಂತಹ ಕಾರ್ಯಕ್ರಮ ಅವರನ್ನು, ಉಗ್ರರನ್ನು ಸದೆಬಡಿಯುವುದು, ನಾನು ಪಾಕಿಸ್ತಾನದವರು ಅಂತ ಹೇಳೋದಿಲ್ಲ, ಉಗ್ರರನ್ನು ಸದೆಬಡಿಯುವ ಕಾರ್ಯಕ್ರಮಕ್ಕೆ ಸಿಂಧೂರ ಅಂತ ಹೆಸರಿಟ್ಟಿದ್ರು. ನಾವು ಆ ಯೋಧರಿಗೆ ಅಲ್ಲಿ ಏನು ಹೋರಾಟ ಮಾಡಿ ಆ ಉಗ್ರರನ್ನು ಸದೆಬಡಿದಂತಹ ಯೋಧರಿಗೆ ಗೌರವ ನೀಡುವ ಬಾಬ್ತು ಆ ನೆನಪಿಗೋಸ್ಕರ ಈ ಸಿಂಧೂರ ಅಂತ ಹೆಸರನ್ನು ಈ ಕಟ್ಟಡಕ್ಕೆ ಎಲ್ಲರೂ ಸೇರಿ, ಶಾಲೆ ಆಡಳಿತ ಮಂಡಳಿ, ರೋಟರಿಯವರು ಮತ್ತೆ ಊರಿನ ಪ್ರಮುಖರು ಸೇರಿ ಕೂತು ಚರ್ಚಿಸಿ ಇಟ್ಟಂತಹ ಹೆಸರು. ನಮ್ಮ ಸಂಸ್ಥೆಯ ಅಧ್ಯಕ್ಷರು ಕೂಡ ಅದಕ್ಕೆ ತುಂಬ ಸಂತೋಷದ ಒಪ್ಪಿಗೆಯನ್ನು ನೀಡಿದ್ದಾರೆ. ಹಾಗೆ ಸಿಂಧೂರ ಅಂತ ಹೇಳೋದು ಲೋಕಾರ್ಪಣೆ ನಾಳ್ದು ಆಗಲಿಕ್ಕಿದೆ. ಮತ್ತೆ ನಾಳ್ದು ಅಧ್ಯಕ್ಷತೆ ಕಲ್ಲಡ್ಕ ಪ್ರಭಾಕರ್ ಭಟ್ರು, ಉದ್ಘಾಟಕರು ವಿಕ್ರಮ್ ದತ್ತ, ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಜನಪ್ರಿಯ ಸಂಸದರು ಬ್ರಿಜೇಶ್ ಚೌಟ್ರು, ಹಾಗೆಯೇ ಜನಪ್ರಿಯ ಶಾಸಕರಾದ ಹರೀಶ್ ಪೂಂಜಾ, ಜನಪ್ರಿಯ MLC ಆದಂತಹ ಪ್ರತಾಪ್ ಸಿಂಹ ನಾಯಕ್, ಹಾಗೆಯೇ ನಮ್ಮ ಗ್ರಾಮದ ಪ್ರಥಮ ಪ್ರಜೆ ಗಣೇಶ್ ಬಂಗೇರ ಸರ್ ಅವರು, ಹಾಗೆಯೇ ನಮ್ಮ ರೋಟರಿಗೆ ಸದಾ ಬೆನ್ನೆಲುಬಾಗಿ ನಿಲ್ತಿರುವಂತಹ ಕ್ಯಾನ್ಫಿನ್ ಹೋಮ್ಸ್ನ DGM ಆದಂತಹ ಪ್ರಶಾಂತ್ ಜೋಶಿ ಅವರು ಬರಲಿಕ್ಕಿದ್ದಾರೆ. ಅತಿಥಿಗಳಾಗಿ ಶಶಿಧರ್ ಶೆಟ್ಟಿ ಬರೋಡ, ಮತ್ತೆ ಸದಾ ಮಕ್ಕಳ ಏಳಿಗೆಯನ್ನೇ ಕನಸು ಕಾಣುತ್ತಿರುವಂತಹ ಮೋಹನ್ ಕುಮಾರ್ ಲಕ್ಷ್ಮೀ ಗ್ರೂಪ್ಸ್ನ ಮಾಲಕರು, ಹಾಗೆ ಈ ಸಂಸ್ಥೆಯನ್ನು ಹಲವಾರು ವರ್ಷಗಳ ಕಾಲ ಸಮರ್ಥವಾಗಿ ನಡೆಸಿದಂತಹ ಶ್ರೀಧರ್ ಜಿ ಬಿಡೆಯವರು, ಹಾಗೆ ಶಿಕ್ಷಣಾಧಿಕಾರಿಗಳಂತಹ ವೆಂಕಟೇಶ್ ತುಳುಪಳೆ, ಮತ್ತು ಇದು ಶಿಲಾನ್ಯಾಸ ಮಾಡಿದಂತಹ HR ಕೇಶವರವರು, IPDG, ಮತ್ತು ಬೆಂಗಳೂರು ಇಂದಿರಾನಗರ ರೋಟರಿಯ ಅಧ್ಯಕ್ಷರಾದ ರೋಟರಿ ಸುಪ್ರಿಯಾ ಕಂದಾರಿ, ಹಾಗೆ ನಮ್ಮ ಅಧ್ಯಕ್ಷರು ಪೂರನ್ ವರ್ಮರು, ಮತ್ತು ನಾನು ಕೂಡ ಇಲ್ಲೇ ಇರ್ತೇನೆ. ಇನ್ನೊಂದೇನು ಅಂತ ಹೇಳಿದ್ರೆ ಬಹಳ ಸಂತೋಷದ ವಿಷಯ, ಬಹುತೇಕ ಖಚಿತ ರೋಟರಿ ಜಿಲ್ಲೆ 3192ನ DGU ಆ ದಿವಸ ಇಲ್ಲಿಗೆ ಅವರು ಬಹಳ ಇನ್ಸ್ಪೈರ್ ಆಗಿದ್ದಾರೆ. ಮೊನ್ನೆ ನಾವು ಈ ಕಾಗದವನ್ನು ಬೆಂಗಳೂರಿನಲ್ಲಿ ಅವರಿಗೆ ಮಹಾದೇವ್ ಪ್ರಸಾದ್ ಅಂತೇಳಿ ಅವರು ಕೂಡ ನಿಮ್ಮ ಈ ಕಾರ್ಯಕ್ರಮದಲ್ಲಿ ಸೇರ್ಕೊಳ್ತೇನೆ ಅಂತ ಹೇಳಿದ್ದಾರೆ. ಎರಡು ಜಿಲ್ಲೆಯ DGಗಳು ಬಂದು ಇದು ಲೋಕಾರ್ಪಣೆ ಆಗೋದು ಅಂತಂದ್ರೆ ರೋಟರಿಗೆ ಒಂದು ದೊಡ್ಡ ಹೆಮ್ಮೆ ಅದು. ಬಹುತೇಕ ಅವರು ಬರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೇರೆ ಇನ್ನೇನಾದರೂ ತಮಗೆ ಕೇಳುವುದಿದ್ರೆ ಕೇಳಿ.
MLC ನಿಧಿಯಿಂದ 10 ಲಕ್ಷ, ಶಾಸಕರ ನಿಧಿಯಿಂದ ಅಥವಾ ಶಿಕ್ಷಣ ಇಲಾಖೆ.
ಹೌದು, ಶಾಸಕರ ನಿಧಿಯಿಂದ ಸದ್ಯಕ್ಕೆ ಈಗ ಇಲ್ಲ, ಅನುದಾನದ ಕೊರತೆ ಉಂಟು, ಬಂದಾಗ ಕೊಡ್ತೇನೆ ಅಂತ ಹೇಳುವ ಆಶ್ವಾಸನೆಯನ್ನು ನೀಡಿದ್ದಾರೆ.
ಶಿಕ್ಷಣ ಇಲಾಖೆ.
ಶಿಕ್ಷಣ ಇಲಾಖೆಯಿಂದ ನಾವೇನು ಆ ಬಗ್ಗೆ ಸಂಪರ್ಕ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಶಾಲೆಯ ಆಡಳಿತ ಮಂಡಳಿ ಮಾಡಬೇಕದು.
ಅನುದಾನಿತಕ್ಕೆ ಕೊಡುವುದಿಲ್ಲಲ್ಲ ಸರ್ ಶಿಕ್ಷಣ ಇಲಾಖೆ.
ನಾವು ರೋಟರಿಯಿಂದ ಆ ರೀತಿ ಕೇಳಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು ಸ್ವಲ್ಪ CSR ಫಂಡನ್ನು ನಮಗೆ ತರಲಿಕ್ಕೆ ಆಗ್ತದೆ. ಮಗದೊಮ್ಮೆ ಎಲ್ಲ ಪತ್ರಕರ್ತ ಮಿತ್ರರಲ್ಲಿ, ದೃಶ್ಯ ಮಾಧ್ಯಮ ಮಿತ್ರರಲ್ಲಿ ಬೇಡ್ಕೊಳ್ತಾ ಇದ್ದೇನೆ, ಕಾರ್ಯಕ್ರಮ ವರದಿಯನ್ನು ಜಗತ್ತಿನ ಮೂಲೆ ಮೂಲೆಗೂ ತಲುಪುವಂತಹ ಮಹತ್ತರ ಜವಾಬ್ದಾರಿಯನ್ನು ಹೊತ್ತುಕೊಂಡವರು ನೀವು. ವಿನಯಶೀಲನಾಗಿ ಬೇಡಿಕೊಳ್ತಾ ಇದ್ದೇನೆ ಈ ಕೆಲಸ ಮಾಡಬೇಕು ಅಂತೇಳಿ. ಇನ್ನೊಂದು, ಲಕ್ಷ್ಮೀ ಗ್ರೂಪ್ಸ್ನ ಮಾಲಕರು ಈ ಕಟ್ಟಡದ ಸಂಪೂರ್ಣ ಕಿಟಕಿ, ಬಾಗಿಲು, ಅದರ ಫ್ರೇಮ್ ವರ್ಕ್ ಎಲ್ಲವನ್ನೂ ಉಚಿತವಾಗಿ ನೀಡಿದ್ದಾರೆ.
ಸರಿಸುಮಾರು ಎಷ್ಟು ಡೋನರ್ ಆಗ್ಬೋದು ಅಂದರೆ ಒಂದು ಅಂಕಿ ಸಂಖ್ಯೆಯಲ್ಲಿ?
ಒಂದು ದೊಡ್ಡ ಮಟ್ಟದ ಡೋನರು ಒಂದು ಅದೇ 40ರ ಆಸುಪಾಸು, 30ರಿಂದ 40, ಒಂದು 25 ದೊಡ್ಡ ಡೋನರ್, ಮತ್ತೊಂದು 15-17 ಜನ ಸಣ್ಣ ಡೋನರ್ ಇರ್ಬೋದು.
ಹಿರಿಯ ವಿದ್ಯಾರ್ಥಿ ಸಂಘದವರು ಇಂಟರ್ಲಾಕ್.
ಹಿರಿಯ ವಿದ್ಯಾರ್ಥಿ ಸಂಘದವರು ಇಂಟರ್ಲಾಕ್ ಹಾಕಿಸಿಕೊಟ್ಟಿದ್ದಾರೆ. ಹೌದು, ಹೊರಗಡೆ ಅದರ ಬಾಬತ್ತು 1 ಲಕ್ಷ ಚಿಲ್ಲರೆ ಕೊಟ್ಟಿದ್ದಾರೆ. ಸ್ವಲ್ಪ ಜಾಸ್ತಿ ಆಗ್ಬೋದು ಅಮೌಂಟ್.
ಪೇರೆಂಟ್ಸ್ ಕಡೆಯಿಂದ ಏನಾದ್ರು ಅವರಿಗೆ ಸೆಪರೇಟ್
ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ. ಅದು ಅದೇ ಮೇಗಿನ ಫ್ಲೋರಿಗೆ ಆಡಳಿತ ಮಂಡಳಿಯಿಂದ ಅವರ ಹತ್ರ ಸಿಮೆಂಟು ಈ ಥರ ಕಲೆಕ್ಟ್ ಮಾಡಿರಬೇಕು.
ಪ್ರತಿ ವಿದ್ಯಾರ್ಥಿಗಳಿಂದ ಎಲ್ಲ ಕಾಂಟ್ರಿಬ್ಯೂಷನ್ ಬೇಕು ಎಂಬ ಕಾರಣಕ್ಕೆ ವಿದ್ಯಾರ್ಥಿಗಳು ಒಂದೊಂದು ಚೀಲ ಸಿಮೆಂಟ್ ಕೊಡಬೇಕು ಮಿನಿಮಮ್ ಕೊಟ್ಟಿದ್ದಾರೆ ಎಲ್ಲ ಹೆತ್ತವರು.
ಅಂದರೆ ಅದು ಹೇಗಿತ್ತು ಅಂತ ಹೇಳಿದ್ರೆ, ಶುರುವಿಗೆ 6 ರೂಮ್ ಮಾಡುದು ಅಂತ ನಾವು ರೋಟರಿಯಿಂದ ಸತ್ಯಕ್ಕಾದ್ರೆ ಹೊರಟದ್ದು. ಆವಾಗ ಅನುದಾನಗಳು ಬೇರೆ ಬೇರೆ ಸಿಕ್ಕುದು ನೋಡುವಾಗ 12 ಆಗ್ತದೆ ಅಂತ ಹೇಳುವ ಧೈರ್ಯದಲ್ಲಿ 12 ಅಂತ ಮಾಡಿದೆವು. 12 ಸ್ಕೆಲೆಟನ್ ಆಗಿ ಫಿನಿಶಿಂಗ್ ಆಗುವ ಹಂತಕ್ಕೆ ಆಡಳಿತ ಮಂಡಳಿ ಮಾತೃ ಸಂಸ್ಥೆಯಿಂದ ನಮಗೆ ಹೇಳಿದ್ರು, ನೀವು ಮೇಲಿನ ಸಭಾಭವನ ಮಾಡಿಕೊಡಿ, ನಾವು ಒಂದಿಷ್ಟು ನಿಮಗೆ ಸಹಕಾರ ನೀಡ್ತೇವೆ ಅಂತ. ಹಾಗೆ ಅದು ಮತ್ತೆ ಮತ್ತೆ ಸೇರಿಕೊಂಡು ಇಷ್ಟೊಂದು ದೊಡ್ಡ ಭವ್ಯವಾದ ಕಟ್ಟಡ ಆಗಲಿಕ್ಕೆ ಕಾರಣ ಆಯಿತು. ಅಂದರೆ ಎಲ್ಲರ ಸಹಕಾರ ಉಂಟು. ಪ್ರಧಾನವಾಗಿ ಇದರ ನೇತೃತ್ವವನ್ನು ನಾವು ರೋಟರಿಯಿಂದ ವಹಿಸಿಕೊಂಡಿದ್ದೆವು. ರೋಟರಿಯಲ್ಲಿ ವಿದ್ಯಾಕುಮಾರ್ ಅತ್ಯಂತ ಹೆಚ್ಚಿನ ಮುತುವರ್ಜಿ ವಹಿಸಿದ್ರು. ನಾನೊಂದು ಸ್ವಲ್ಪ ಬ್ಯಾಗ್ ಇಟ್ಕೊಂಡು ಬರ್ತಿದ್ದೆ ಅಷ್ಟೇ. ಹಾಗೆ ಕೆಲಸ ಅಂತೂ ಆಗಿದೆ. ನನಗಿದರ ಅನುಭವ ಇಲ್ಲ, ಅವರಿಗೆ ಅನುಭವ ಉಂಟು.
ರೋಟರಿಯಲ್ಲಿ ಬಹಳಷ್ಟು ಪ್ರಾಜೆಕ್ಟ್ಸ್ ಹಾಗೆ ಆಗ್ತದೆ. ನಾವು ಶುರು ಮಾಡ್ತೇವೆ, ಆದರೆ ಶುರು ಮಾಡಿದ ಕೂಡಲೇ ಎಲ್ಲರೂ ಒಳ್ಳೆಯ ವಿಚಾರ ಅಂತ ಹೇಳಿ ಹೇಳಿ ಎಲ್ಲ ಕೈ ಜೋಡಿಸಿ ಸೇರಿಕೊಳ್ತಾರೆ.
ಸೇರ್ಕೊಳ್ತಾರೆ.
ಅದು ಮತ್ತೆ ಬಹಳ ವಿಶೇಷ ರೀತಿಯಲ್ಲಿ ಹೊರಗೆ ಬರ್ತದೆ.
ಅದು ಉದಾಹರಣೆಗೆ ಕಳೆದ ವರ್ಷ ಆರೋಗ್ಯ ಇಲಾಖೆಗೆ ಡಯಾಲಿಸಿಸ್ ಮಿಷನ್ 1 ಅಂತೇಳಿ ಮತ್ತೆ 3-4 ಆಗಿದೆ, RO plant ಬಂದಿದೆ. ಅದು ಮತ್ತೆ ಮತ್ತೆ ಸೇರಿಕೊಂಡು ಹೆಚ್ಚೆಚ್ಚಿನ ಕಾಂಟ್ರಿಬ್ಯೂಷನ್.
ಸೇರ್ಕೊಂಡು
ಈ ವರ್ಷ ವೆಟರ್ನರಿ ಹಾಸ್ಪಿಟ್ಲ್ ಇದ್ದಾಯಿತು.
ವೆಟರ್ನರಿ ಹಾಸ್ಪಿಟಲ್ ಹಾಗೆ.
ಹಾಗೆ ಪ್ರತಿಯೊಂದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಮುಂದಿನ ಅಧ್ಯಕ್ಷರುಗಳಿಗೆ ನಾವು ಕೈ ಜೋಡಿಸ್ತೇವೆ. ಹಾಗೆ ಪಾಸ್ಟ್ ಪ್ರೆಸಿಡೆಂಟ್ಸ್
ಒಂದಂದ್ರೆ ಇದರ ಫಸ್ಟ್ ಆ ಯೋಚನೆ ಮಾಡಿ ಈ ಪ್ರಾಜೆಕ್ಟ್ ಅನ್ನು ಇನಿಷಿಯೇಟ್ ಮಾಡಿದ್ದು ರೋಟರಿಗೆ ಮತ್ತೆ ಅದು ಅನಂತ ಭಟ್
ರೋಟರಿ.
ಅನಂತ ಭಟ್ ಅವರು.
ಸರ್. ಹಾಗಾಗಿ ಅವರಿಗೆ.
ಅದಕ್ಕೂ ಕಾರಣ ಉಂಟು. ನಾನು ಇಲ್ಲಿ ಗೆಸ್ಟ್ ಆಗಿ ಬಂದಿದ್ದೆ, ಆವಾಗ ರೋಟರಿ ಅಧ್ಯಕ್ಷನಾಗಿ ನಿಯೋಜಿತನಾಗಿರಲಿಲ್ಲ. ಆ ಶಾಲೆಯಲ್ಲಿ ಸ್ಪೀಚ್ ಮಾಡ್ತಾ ಇರುವಾಗ ಒಂದು ರೀಪಿನ ದುಂಡು ಒಂದು ಹುಡುಗನ ತಲೆಗೆ ಬಿತ್ತು. ಆವಾಗ ಅದನ್ನು ಏನೋ ಒಂದು ಮಾಡಬೇಕು ಅಂತೇಳಿ ಕನಸು ಕಂಡೆ ನಾನು. ಆವಾಗಲೇ ಹೇಳಿದೆ, ವೇದಿಕೆಯಲ್ಲಿ ಮುಖ್ಯೋಪಾಧ್ಯಾಯನಿಯವರು ಇದ್ದರು, ಸ್ವಲ್ಪ ರಿಪೇರಿ ಆದರೂ ಗಟ್ಟಿ ಮಾಡಿ ಕೊಡ್ತೇನೆ ಅಂತ ಹೇಳುವಂಥ ಆಶ್ವಾಸನೆ ನೀಡಿದ್ದೆ. 10 ದಿವಸದಲ್ಲಿ ಪ್ರತಾಪರು ಪಡವಟ್ನಾಯರ್ ಬಂದು ನೀವು ಅಧ್ಯಕ್ಷರಾಗಬೇಕು ಅಂತ ಕೇಳಿಕೊಂಡಾಗ ನಾನು ಸಂತೋಷದಲ್ಲಿ ಒಪ್ಪಿಕೊಂಡೆ, ಏನೋ ಒಂದು ಕೆಲಸ ಮಾಡ್ಬೋದು ಅಂತ. ಆವಾಗ ಖಂಡಿತ ಎಲ್ಲರೂ ಕೂಡ ರೋಟರಿಯಲ್ಲಿ ಅವರವರ ಏರಿಯಾಕ್ಕೆ ಮಾಡ್ತಾರೆ, ನಾನು ಯಾಕೆ ನನ್ನ ಗ್ರಾಮಕ್ಕೆ ಮಾಡಬಾರ್ದು, ಶಾಲೆಯೇ ಕಟ್ಟುವ ಅಂತ ಹೇಳಿ. ನನ್ನ ತಂದೆಯವರು ಆವಾಗ ನಮ್ಮನ್ನು ಅಗಲಿದ್ದರು. ಹಾಗೆ ಹೆತ್ತವರ ಗೌರವಾರ್ಥ ಒಂದೆರಡು ಕೋಣೆ ಆದರೂ ಒಂದು 25 ಲಕ್ಷದ್ದಾದರೂ ಕೊಡುವ ಅಂತೇಳಿ ಹೊರಟದ್ದು. ಅದು 2.25 ಕೋಟಿಗೆ ತಲುಪಿತು. ಸಂತೋಷ ಅನ್ನಿಸ್ತದೆ. ಮತ್ತಿನ್ನೇನು ಹೇಳಲಿಕ್ಕೆ ನನಗೆ ಆಗ್ತಾ ಇಲ್ಲ. ಯಾಕೆಂತ ಹೇಳಿದರೆ ಒಂದು ಕೆಲಸ ನಾವು ಕೈ ಹಾಕಿದ್ದು ಕೋಡಿ ಎತ್ತಿತ್ತು ಅಂತಾದರೆ ಅದರಿಂದ ಹೆಚ್ಚಿನ ಖುಷಿ ನಮಗೆ ಬೇರೆ ಏನಿಲ್ಲ. ಯಾವ ಬೇಸರವನ್ನಾದರೂ ನಾವು ಅದರಲ್ಲಿ ಈ ಸಂತೋಷ ಅದು ಬೇಸರವನ್ನು ಹೋಗಲಾಡಿಸ್ತದೆ ಅಂತೇಳಿ ನನ್ನ ಅನಿಸಿಕೆ. ಧನ್ಯವಾದ.
ಇವತ್ತು ವಿಶೇಷವಾಗಿ ಈ ಕಟ್ಟಡವನ್ನು ನೀವು ನೋಡಬೇಕು, ಇಲ್ಲದಿದ್ದರೆ ಪ್ರೆಸ್ ಕ್ಲಬ್ಗೆ ನಮಗೆ ಬಂದು ಅಲ್ಲ ಅಲ್ಲೇ ಮಾಡ್ಬೋದು, ಬಟ್ ನೀವೇ ಇಲ್ಲಿಗೆ ಬಂದರೆ ಅದರ ಅನುಭವ ಬೇರೆ ಇರ್ತದೆ.
ನೋಡಿದ್ದೇನೆ, ಫುಲ್ ನೋಡಿದ್ದೇನೆ.
ಈ ದೃಷ್ಟಿಯಿಂದ ಅನಂತ ಭಟ್ರು ಇಲ್ಲೇ ಕರೆಸುವ ಅಂತ ಹೇಳಿದರು. ನೀವೆಲ್ಲ ಸಂತೋಷದಿಂದ ಬೆಳ್ತಂಗಡಿಯಿಂದ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಬಂದು ನಮ್ಮ ಜೊತೆ ಒಂದಷ್ಟು ಹೊತ್ತು ಕಳೆದಿದ್ದೀರಿ. ನಿಮಗೆ ವಿವೇಕಾನಂದ ವಿದ್ಯಾಸಂಸ್ಥೆ ಹಾಗೂ ರೋಟರಿ ಕ್ಲಬ್ ಬೆಳ್ತಂಗಡಿ ಎಲ್ಲರ ಪರವಾಗಿ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ರೋಟರಿ ಕ್ಲಬ್ಬಿನ ಅಧ್ಯಕ್ಷರು, ತುಂಬಾ ಕಾರ್ಯಗಳಿರ್ತವೆ, ಆದರೆ ಪೂರನ್ ವರ್ಮಾ ಅವರು ನಮ್ಮ ಜೊತೆ ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ಕೊಟ್ಟಿದ್ದಾರೆ.
ಕಾರ್ಯದರ್ಶಿ.
ಅವರಿಗೂ ಕೂಡ ನಾನು ವಿಶೇಷವಾದಂತಹ ವಂದನೆಗಳನ್ನು ಅರ್ಪಿಸ್ತೇನೆ. ಅವರ ಕಾರ್ಯದರ್ಶಿಗಳಾದಂಥ ಸಂದೇಶ ಈ ಹಿಂದೆ ತುಂಬಾ ಸಲ ಈ ಶಾಲೆಗೆ ಬಂದಿದ್ದಾರೆ.
ಸಂದೇಶ.
ಸಂದೇಶರು, ಪೂರನ್ ವರ್ಮರು ತುಂಬಾ ಕೆಲಸಗಳನ್ನ ಜಂಟಿಯಾಗಿ ಈ ವರ್ಷ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ವಿಶೇಷವಾಗಿ ವಿದ್ಯಾಸಂಸ್ಥೆಯ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತೇನೆ. ವಿದ್ಯರು ಅಂದ್ರೆ ಅವರು ನಮ್ಮವರೇ ಆಗಿ ಹೋಗಿದ್ದಾರೆ. ಯಾಕಂದ್ರೆ ನಮ್ಗಿಂತ ಹೆಚ್ಚು ಸಮಯವನ್ನ ಈ ಕಟ್ಟಡದ ಕಾಮಗಾರಿಯಲ್ಲಿ ಅವರು ಕಳೆದಿದ್ದಾರೆ. ನಾವು ಅಪರೂಪಕ್ಕೆ ಬಂದು ಹೋಗ್ತಿದ್ದೆ, ಅವರು ಇಲ್ಲೇ ಇರ್ತಿದ್ರು. ವಿಶೇಷವಾಗಿ ನಾನು ಈ ಸಂಸ್ಥೆಯ ವತಿಯಿಂದ ವಿದ್ಯಾನಂದ ಕಾಂಚೋಡು ಇವರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೇನೆ. ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಯಾಕಂದ್ರೆ ಒಂದು ಶಾಲೆ ಚೆನ್ನಾಗಿ ನಡಿಬೇಕು ಅಂತಂದ್ರೆ ಆ ಮುಖ್ಯೋಪಾಧ್ಯಾಯರು ಚೆನ್ನಾಗಿರ್ಬೇಕು. ಒಳ್ಳೆಯ ರಿಸಲ್ಟ್ ಇದೆ ಕನ್ನಡ ಮೀಡಿಯಂನಲ್ಲಿ. ಕಳೆದ 50-60 ವರ್ಷಗಳಿಂದ ಕೂಡ ನಮ್ಮ ಶಾಲೆ ಹಿಂದೆ ನೋಡ್ಲಿಲ್ಲ, ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಈ ವರ್ಷ ಸುಮಾರು 116 ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮ ಶಾಲೆ 8ನೇ ಕ್ಲಾಸಿಗೆ ಬಂದಿದ್ದಾರೆ. ಅವರಿಗೂ ಕೂಡ ನಾನು ವಿಶೇಷವಾದಂತಹ ವಂದನೆಗಳನ್ನು ಅರ್ಪಿಸ್ತೇನೆ. ನಮ್ಮೆಲ್ಲ ಕಾಮಗಾರಿಗಳ ಹಿಂದೆ ಇದಕ್ಕೆ ಬೇಕಾದಂತಹ ವಸ್ತುಗಳನ್ನು ರೋಟರಿ ಕ್ಲಬ್ ಮಾಡಿಸಿದೆ. ಆದರೂ ಕಾಲ ಕಾಲಕ್ಕೆ ಬೇಕಾದಂತಹ ವಸ್ತುಗಳನ್ನು ಒದಗಿಸಿಕೊಟ್ಟವರು ನಮ್ಮ ಈ ಶಾಲಾ ಸಮಿತಿಯಲ್ಲೂ ಇದ್ದಾರೆ, ನಾರಾಯಣ ಗೌಡರು. ಅವರಿಗೂ ಕೂಡ ನಾನು ವಿಶೇಷವಾದಂತಹ ವಂದನೆಗಳನ್ನ ಅರ್ಪಿಸ್ತೇನೆ. ಕೊನೆಗೆ ಹೇಳ್ತಾ ಇದ್ದೇನೆ, ವಿನಯ ಚಂದ್ರರು ಈ ಸಂಸ್ಥೆಯ ಅಧ್ಯಕ್ಷರಾಗಿ ಏನೇನಾಗಬೇಕು ಕಾಲ ಕಾಲಕ್ಕೆ ಅದೆಲ್ಲವನ್ನ ಯೋಚನೆ ಮಾಡಿ ನಮ್ಮೆಲ್ಲರನ್ನ ಸೇರಿಸಿಕೊಂಡು ಮುನ್ನಡೆಸ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಎಲ್ಲರ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ನಾಡಿನ ಕಾರ್ಯಕ್ರಮಕ್ಕೆ ಮತ್ತೆ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮ ಬಹಳ ಯಶಸ್ವಿ ಆಗುವ ಹಾಗೆ ತಮ್ಮೆಲ್ಲರ ಸಹಕಾರವನ್ನು ಕೂಡ ನಾನು ಕೋರ್ತೇನೆ. ಎಲ್ಲರಿಗೂ ನಮಸ್ಕಾರ.